ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ನನ್ನ ಹೆಸರು ಸಂಗೊಳ್ಳಿ ಸೋಮಣ್ಣ ಅಂತೇಳಿ. NGO ನಮ್ಮದು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅಂತ NGO. ರಾಜ್ಯ ಸರ್ಕಾರದಿಂದ ಮತ್ತು ಎಲ್ಲ ಸರ್ಕಾರ ಆಫೀಸರ್ಗಳಿಂದ ನಮಗೆ ಸಂವಿಧಾನ ಪೀಠಿಕೆ ಬೋರ್ಡನ್ನು ಜಾಗೃತಿ ಮಾಡಲಿಕ್ಕೆ ನಮಗೆ ಆದೇಶ ಮಾಡಿದ್ದಾರೆ. 2023, 24, 25 ಕಂಟಿನ್ಯೂ ಆದೇಶ ಇದೆ. ಸುಮಾರು ಈಗ 25 ಜಿಲ್ಲೆಯಲ್ಲಿ ನಾನು ಇನ್ಸ್ಟಾಲನ್ನು ಮಾಡಿದ್ದೀನಿ. ಅದರ ಜೊತೆ ಜೊತೆಗೆ ಇದು ಒಳ್ಳೆ ಗುಣಮಟ್ಟದ ಕ್ವಾಲಿಟಿ ಇದ್ದಿದ್ದ ಕಾರಣ, ಇದು ಎಲ್ಲರೂ ನಾವು ಒಂದೇ ಅನ್ನೋದು ಕಾರಣಕ್ಕೆ ಜಾತಿ ಭೇದ ಭಾವ ಮಾಡಬಾರ್ದಂತ ಒಂದು ಜಾಗೃತಿ ಮಾಡಲಿಕ್ಕೆ ಅಂಬೇಡ್ಕರ್ ಅವರು ಮಾಡಿದಂಥ ಇದು ಸಂವಿಧಾನ. ಈ ಸಂವಿಧಾನ ಬೋರ್ಡನ್ನು ಅರೆ ಸರ್ಕಾರಿಗಳು ಮತ್ತು ಸಹಕಾರ ಇಲಾಖೆಗಳು ಮತ್ತು ಶಾಲೆಗಳು, ಅದರ ಜೊತೆಗೆ ಹಾಲು ಉತ್ಪಾದಕರ ಸಂಘಗಳಲ್ಲಿ ಮತ್ತು ಶಿಕ್ಷಕ ಸಹಕಾರ ಸಂಘಗಳಲ್ಲಿ ಹಾಗೂ ಪತ್ತಿನ ಸಹಕಾರ ಸಂಘಗಳಲ್ಲಿ, ಕೋಪರೇಟಿವ್ಗಳಲ್ಲಿ ಮತ್ತು ಫೈನಾನ್ಸ್ಗಳಲ್ಲಿ ಎಲ್ಲ ಕಡೆಗೂ ಇದನ್ನು ಈ ಆದೇಶದ ಮೇರೆಗೆ ನಾವು ಇದನ್ನು ಎಲ್ಲ ಕಡೆಗೂ ಹಂಚ್ತಾ ಇದ್ದೀವಿ. ಇದಕ್ಕಿಂತ ಮುಂಚೆ ನಾವು 23ರಲ್ಲಿ ITI college, PU college, degree college, ಪಂಚಾಯತಿಗಳಲ್ಲಿ, ಪಶುಸಂಗೋಪನೆಯಲ್ಲಿ ಈ ಸಂವಿಧಾನ ಬೋರ್ಡನ್ನು ಇನ್ಸ್ಟಾಲ್ ಮಾಡಿದ್ದೀವಿ. ಸರ್ಕಾರ ನಮಗೆ ಆದೇಶ ಕೊಟ್ಟಿದೆ, ಇದನ್ನು ಮಾಡ್ತಾ ಇದ್ದೀವಿ. ತಮ್ಮ ಇಷ್ಟಪಟ್ಟವರು ಆ್ಯಕ್ಚುಲಿ ಇದನ್ನು ಎಲ್ಲರೂ ಕಡ್ಡಾಯವಾಗಿ ತಗೋಬೇಕಂತ ಆದೇಶ ಮಾಡಿದರೆ, ನಾವು ಇದು ನಮ್ಮನ್ನು ಅಂಗೀಕರಿಸಿ ಅಂತ ಇದರೊಳಗಡೆ ಇದೆ. ನಾವೇ ನಾವು ಒಪ್ಕೊಂಡು ಮಾಡಿಕೊಂಡು ಅರ್ಪಣೆ ಮಾಡಿಕೊಂಡು ಎಲ್ಲರೂ ಇದನ್ನು ಹಾಕಿಕೊಳ್ಬೇಕಂತ ಕಡ್ಡಾಯವಾಗಿ ಆದೇಶ ಮಾಡಿದರೆ, ದಯವಿಟ್ಟು ತಮ್ಮ ಇಷ್ಟ ಇದ್ದಲ್ಲಿ ಇದನ್ನು ತಗೋಬಹುದು ಅಂತ ಹೇಳಿ ಇಷ್ಟಪಡ್ತೀನಿ. ಕೋಲಾರ ಜಿಲ್ಲೆಯಲ್ಲಿ ಸಹಕಾರ ಸಂಘಗಳ ಸಹಕಾರ ಇಲಾಖೆಯಿಂದ ಆದೇಶ ಪತ್ರವೂ ಇದೆ. ಅದರ ಜೊತೆಗೆ KMFದಿಂದ ಆದೇಶ ಪತ್ರವೂ ಇದೆ. ಅದರ ಜೊತೆಗೆ DC ಅವರಿಗೆ ಮನವಿ ಕೊಡಲಿಕ್ಕೆ ನಾವು DC ಅವರಿಗೆ ಒಂದು ಮಾಹಿತಿ ಕೊಡಲಿಕ್ಕೆ ಹೋಗಿದ್ವಿ. DC ಅವರು ಬಿಜಿ ಇದ್ರು. ಆ ಕಾರಣ DC ಅವರು PA ಅವರಿಗೆ ಮತ್ತು ADC Mangala madam ಅವರಿಗೆ ತಿಳಿಸಿದ್ದೀನಿ. ಅವ್ರಿಗೆ ತಿಳಿಸಿದ್ದು ಪ್ರತಿಯೊಂದು ಮಾಹಿತಿಯು ಕೂಡ ನಮ್ಮಲ್ಲಿದೆ. ಇದು ಸರ್ಕಾರದ ಆದಂತಹ ಪತ್ರಗಳು ರಾಜ್ಯ ಸರ್ಕಾರದಿಂದ.
ಹಂಗೆ ಇರಿ ಸರ್.
ಇಲ್ಲಿ ತಾವು ನೋಡಬಹುದು. 2022 ಇಸ್ವಿಯಲ್ಲಿ CM ಅವರು ಬೊಮ್ಮಾಯಿ ಸಾಹೇಬರಿದ್ದರು, ಅವಾಗ ಆದೇಶ ಆಗಿರೋದು. ಅದರ ಜೊತೆಗೆ ಸಿದ್ದರಾಮಯ್ಯ ಸಾಹೇಬರು ಬಂದರು ಕೂಡ ಆದೇಶ ಆಗಿದೆ. ಅದಕ್ಕಿಂತ ಇನ್ನೂ ಪೂರ್ವದಲ್ಲಿ ಹೇಳಬೇಕಂದ್ರೆ ಸೆಂಟ್ರಲ್ ಗೌರ್ಮೆಂಟಲ್ಲಿ ನರೇಂದ್ರ ಮೋದಿ ಅವರು ಕೂಡ ಆದೇಶ ಮಾಡಿದ್ದಿದೆ. ಹಿಂದೂಸ್ತಾನ್ ಟೈಮ್ಸ್ ಬಂದಿದೆ. 49ನೇ ಇಸ್ವಿಯಲ್ಲಿ BR Ambedkar ಅವರು ನವೆಂಬರ್ 26ರಂದು, 1949 ನವೆಂಬರ್ 26ರಂದು ಸಂವಿಧಾನ ದಿನವನ್ನಾಗಿ ರಜೆ ಘೋಷಣೆ ಮಾಡಿ, ಅವತ್ತು ಆಚರಣೆ ಮಾಡಿ, ಎಲ್ಲರೂ ಈ ಬೋರ್ಡನ್ನು ಹಾಕ್ಕೊಂಡು ಎಲ್ಲರೂ ಇದನ್ನು ಅನುಕರಣೆ ಮಾಡಿಕೊಂಡು ಇದನ್ನು ಜಾಗೃತಿ ಮಾಡ್ಕೋಬೇಕು, ನಮ್ಮನ್ನು ಅರ್ಪಿಸಬೇಕು ಅಂತೇಳಿ ತಿಳಿಸಿದ್ದಿದೆ ರಾಜ್ಯ ಸರ್ಕಾರ ತಿಳಿಸಿದೆ. ಅದ್ರ ಜೊತೆ ನಮ್ಮದು ಒಂದು ಏನಪ್ಪ ಈ ಮನವಿ NGO ವತಿಯಿಂದ ಅಂದ್ರೆ, ದಯವಿಟ್ಟು ಎಲ್ಲರೂ ಇದನ್ನು ತಗೋಬೇಕಂತೇಳಿ ನಾನು ಕೋರಿಕೊಳ್ತೀನಿ ಎಲ್ಲರಲ್ಲಿ.